ಹಾಯ್ ಹಲೋ ನಮಸ್ಕಾರ ಗೈಸ್, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ, ಚೆನ್ನಾಗಿರ್ತೀರಾ. Welcome back to my YouTube channel. So ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ನಮ್ಮಮ್ಮ ರೊಟ್ಟಿ ಮಾಡ್ತಿದ್ದಾರೆ. ಬನ್ನಿ, ಯಾರ್ಯಾರು ರೊಟ್ಟಿ ಮಾಡಕ್ ಬರಲ್ಲ ಈಗಿನ ಹುಡುಗಿಯರಿಗೆ ಅದು, ಸೊ ನೋಡಿ ಕಲೀರಿ. ಸೊ ನಮ್ಮಮ್ಮ ರೊಟ್ಟಿ ಮಾಡೋದು ಪ್ರತಿ ಒಂದು ಹೇಳ್ತಾರೆ ಇವಾಗ, ಅದ್ರ ಪ್ರಕಂತೆ ರೊಟ್ಟಿ ಮಾಡಿ ನೀವು. ಬನ್ನಿ ಗೈಸ್ ಹೋಗೋಣ. ಅವ್ರು ರೊಟ್ಟಿ ಮಾಡಕ್ ಏನೇ ಬೇಕು ಎಲ್ಲ ಪ್ರತಿಯೊಂದು ಹೇಳ್ತೀಯಾ?
ಹ್ಮ್
ಸೊ ಇವಾಗ ಸ್ಟಾರ್ಟ್ ಮಾಡೋಣ.
ಹಾ ಮಾಡೋಣ.
ಓಕೆ ಹಂಗಾರೆ.
ಸಜ್ಜಿ ಹಿಟ್ಟ ತಗೊಂಡು ಹಿಂಗ್ ಚಾಣಸ್ಬೇಕು. ಹಿಂಗ ಹಿಂಗ್ ಚಾಣಸಿ ಒಂದಿಷ್ಟ್ ನೀರ್ ಇಡ್ಬೇಕು. ನೀರಿಟ್ಟು ಚಾಣಸ್ಕೋಬೇಕು ಹಿಂಗ್ ಸಜ್ಜಿ ಹಿಟ್ಟ. ಲೈಟಾಗಿ ಹಿಂಗ ನೀರ್ ಕಾಸ್ಕೋಬೇಕು. ಕಾಸ್ಕೊಂಡ್ ಕಿಸಿದ್ರೆ ಏನದ ಹಿಂಗ್ ತಿರುಗಾಡ್ಬೇಕು. ಹಿಂಗ್ ಹಾಕೊಂಡು ತಿರುಗ್ಬೇಕೆಲ್ಲ ಜಿಗಿ ಇದು ಹಿಂಗ್ ಹಾಕೊಂಡು. ಇದು ಜಿಗಿ ಯಾಕೆ ಹಾಕೋತಾರ ಅಂದ್ರ ಹಿಟ್ಟ ಜಿಗಿ ಇರಂಗಿಲ್ಲ, ಅದಕ್ಕಾಗಿ ಜಿಗಿ ಹಾಕೊಂಡು ನಾದ್ಬೇಕು. ನೀರಲ್ಲಿ ಒಂದ್ ಚಮಚ ಉಪ್ಪು ಹಾಕೋಬೇಕು. ಹಿಂಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಕಲಸ್ಕೋಬೇಕು. ಹಿಟ್ಟೆಲ್ಲ ನೀರ್ ಹಾಕೊಂಡು ಕಲಸ್ಕೋಬೇಕು. ಬಾಳ ನೀರ್ ಹಾಕಿದ್ರ ಅಳಸಾಗ್ಬಿಡ್ತದ. ಜರ ಜರ ಹಾಕೊಂಡು ನೀರ್ ಕಲಸ್ಕೋಬೇಕು. ಬಾಳ ಹಾಕಿದ್ರ ಅಳಸತ್ತದ, ರೊಟ್ಟಿ ಮಾಡಕ್ ಬರಲ್ಲ. ಒಂದ್ ಚಮಚ ಅರ್ಶಿನ ಪುಡಿ ಹಾಕ್ಬೇಕು. ಅಂದ್ರೆ ಯಾಕಂದ್ರ ಕಲರ್ ಆತ, ಕಲರ್ ರೊಟ್ಟಿ ಕಲರ್ ಆತ, ಅದಕ್ ಹಾಕೋತೀವಿ. ಹ್ಮ್ ಒಂಥರ ಬಾಳ ಆಳಸುನು ಇರ್ಬಾರ್ದು, ಆ ಗಟ್ಟಿನೂ ಇರ್ಬಾರ್ದು. ಈ ನಮ್ನೆ ಆಗ್ಬೇಕು ಹಿಟ್ಟ. ನಾದ್ಕೊಂಡ್ ಕಿಸಿಂದ್ರ ಏನದ ರೊಟ್ಟಿ ಮಾಡೋದು. ನಮ್ ಕಡೆ ರೊಟ್ಟಿ ಕಲ್ಲಿರ್ತಾವ, ಅದ್ರ ಮ್ಯಾಗ ರೊಟ್ಟಿ ಮಾಡ್ತೇವು. ಈ ಕಡೆ ಬೆಂಗಳೂರ್ ಕಡೆ ಇರಂಗಿಲ್ಲ, ಇಲ್ಲೇ ಗ್ಯಾಸಿನ ಕಟ್ಟಿ ಮ್ಯಾಗ ರೊಟ್ಟಿ ಮಾಡೋದು. ಹಿಂಗ್ ಹಿಟ್ ತೊಗೋಬೇಕ್, ಹಿಂಗ ಹಿಂಗ್ ಮಿದ್ಕೋಬೇಕು. ಹಿಂಗ್ ತೊಗೊಂಡು ಹಿಂಗ್ ಮಿದ್ಕೊಂಡು ಆಮೇಲೆ ಹಿಂಗ್ ಉಳ್ಳಿ ಮಾಡ್ಬೇಕು. ಹಿಂಗ ಮಾಡ್ಕೊಂಡು ಹಿಂಗ್ ಸ್ವಲ್ಪ ಹಿಟ್ಟು ಹಾಕೋಬೇಕು. ಹಿಂಗ್ ಬಡ್ಡ್ಯಾಗ ಹಿಟ್ಟು ಹಾಕೊಂಡ್ ಕಿಸಿಂದ ಹಿಂಗ್ ಬಡಿಬೇಕು. ಈ ಕೈಲೇ ಹಿಂಗ್ ಮಾಡ್ಬೇಕು, ಈ ಕೈಲೇ ಹಿಂಗ್ ಬಡಿಬೇಕು, ಬಲಗಾಲೆ ಬಡಿಬೇಕು, ಹಿಂಗ ಎಡಗಾಲೆ ಹಿಂಗ್ ಮಾಡ್ಬೇಕು, ಹಿಂಗ್ ಬಡಿಬೇಕು.
ಹಿಟ್ಟಾದ ನಂತರ ಹಿಂಗ ರೋಡ್ ಬರ್ತದ ರೊಟ್ಟಿ ತಾನೇ. ಹಿಂಗ್ ಕೈಗೆ ಅಂಟ್ಕೊಳಕತ್ತಂದ್ರ ಇದು ಮತ್ತೆ ಹಿಂಗ್ ಒಣ ಹಿಟ್ಟು ಹಚ್ಕೋಬೇಕು. ಹಿಂಗ ಹಚ್ಕೊಂಡ್ ಕಿಸಿಂದ ಮತ್ತೆ ಹಿಂಗ್ ಬಡಿಬೇಕು ಹಿಂಗ. ಮತ್ತ್ ಅದು ಅಂಟ್ಕೊಳತ್ತ ಮತ್ತೆ ಹಿಂಗ್ ಹಚ್ಕೋಬೇಕು, ಒಣ ಹಿಟ್ಟು ಹಿಂಗ್ ಬಡಿಬೇಕು. ಹಿಂಗ ಹಿಟ್ಟು ಮಾಡಿ ಹಿಂಗ್ ನಿಧಾನ ತೊಗೋಬೇಕು. ಹಿಂಗ ತೊಗೊಂಡು ಹಿಂಗ್ ತೊಗೊಂಡು ಹಿಂಗ ಹಾಕ್ಬೇಕು. ಹಿಂಗ ನಿಧಾನ ತೊಗೊಂಡು ಹಾಕ್ಲಿಕ್ಕಂದ್ರ ಹರಿದು ಹೋಗ್ತದ ರೊಟ್ಟಿ. ನಿಧಾನ ತೊಗೊಂಡು ಹಾಕ್ಬೇಕು. ರೊಟ್ಟಿ ಹಿಟ್ಟು ಬಡ್ಡ್ಯಾಗ ಹಾಕಿ ಬಡ್ದಿರ್ತೇವಲ್ಲ, ಅದು ಏನದ ಹಿಂಗ ಮ್ಯಾಲ ಹಾಕ್ಬೇಕು. ಹಾಕಿ ಹಿಂಗ ನೀರ್ ಹಚ್ಬೇಕು ಹಿಂಗ. ಹಂಗಾಗನ ಈಗ ಮಾಡಿ ಎತ್ತಿ ಹಾಕ್ಬೇಕು ರೊಟ್ಟಿ. ನೀರ್ ಹಚ್ಚಿದ ನಂತರ ಹಿಂಗ ಒಗಿಬೇಕು. ಹ್ಮ್ ಈ ನಮ್ನೆ ಹಿಂಗ ಬೇಯಿಸ್ಬೇಕು ರೊಟ್ಟಿ, ಚೆನ್ನಾಗಿ ಬೇಯಿಸ್ಬೇಕು ಇದನ್ನ. ಕೈಯ ಪೈಸಿ ಬಿಡ್ಲಕತ್ತವ ಕಡೆ ಹಿಂಗೆ ತೊಗೋಬೇಕು. ಚಮಚ ತಗೊಂಡು ಇದು ಹಿಂಗೆ ಎತ್ತಿ ಒಗಿಬೋದು. ಯಾಕಂದ್ರೆ ಬೆಂಗಳೂರಲ್ಲಿ ರೊಟ್ಟಿ ಭಾಳ ಮಾಡಲ್ಲಲ್ಲ, ಕೈ ಅದು ಇದು ಆಗ್ತದ. ಮಾಡಿ ನಮ್ಮ ಕಡೆ ದಿನ ಮಾಡ್ತೇವೆ, ನಮ್ಮ ಮನೇಲಿ ರೂಢಿ ಇರ್ತದ, ಮಾಡ್ಬೇಕು. ಆಯ್ತು, ಹಿಟ್ಟು ಆದ ಕೂಡಲೇ ತೆಗಿಬೇಕು ಅದನ್ನ. ಹ್ಞೂ.
ಸೊ ಬನ್ನಿ ಗೈಸ್, ನಮ್ಮವ್ರು ರೊಟ್ಟಿ ಮಾಡಿ ಕೊಟ್ಟಿದ್ದಾರೆ. ಸೊ ಟೇಸ್ಟ್ ನೋಡೋಣ ಅಂತ ಹೆಂಗಿರುತ್ತಂತೆ. ಪಲ್ಯ ಇದೆ, ರೊಟ್ಟಿ. ಹೌದಾ, ಸಜ್ಜಿ ರೊಟ್ಟಿ ಅಂತೂ ಟೇಸ್ಟ್ ಸಖತ್ತಾಗಿರುತ್ತೆ ಗೈಸ್. ಸಜ್ಜಿ ರೊಟ್ಟಿ ಸ್ವಲ್ಪ ಹೀಟ್ ಗೈಸ್, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ ಹೆಲ್ತಿಗೆ ಒಳ್ಳೇದು, ಬಾಡಿ ಕೂಲ್ ಆಗಿರುತ್ತೆ. ಬಟ್ ಅದು ಅಷ್ಟೊಂದು ಟೇಸ್ಟ್ ಆಗಿರಲ್ಲ ಇದು ಇದರಷ್ಟು. ಸಜ್ಜಿ ರೊಟ್ಟಿ ಅಷ್ಟು ಟೇಸ್ಟ್ ಜೋಳದ ರೊಟ್ಟಿ ಇರಲ್ಲ ಗೈಸ್. ಮಸ್ತ್ ಆಗಿದೆ ಗೈಸ್. ಓಕೆ ಗೈಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.